ನ್ಯೂ ನ್ಯೂ ಡಿಸೈನ್ಸ್ಗಳು ಬಂದ್ಬಿಟ್ಟಿದೆ. ಥ್ರೆಡ್ ವರ್ಕ್, ಧಾಗಾ ವರ್ಕ್ ಮತ್ತೆ ನ್ಯೂ ಕಾನ್ಸೆಪ್ಟ್ ಸಿಮರ್ ಬೇಸ್ ಮೇಲೆ ಆರ್ಟಿಕಲ್ಗಳು ಇದಾವೆ. ಆ ಥರ ಲಕ್ನವಿ ಚಿಕನ್ ಕರಿ ಮತ್ತೆ ಹೆವಿ ಹಿಂದ್ಗಡೆ ನೀವು ನೋಡ್ತಾ ಇದ್ದೀರಾ ಧಾಗಾ ವರ್ಕ್ದು ಕಾನ್ಸೆಪ್ಟ್ ಇದೆ. ಪ್ಯೂರ್ ಕಾಟನ್ ಬೇಸ್ ಮೇಲೆ ಅಸ್ತರ್ ಬರುತ್ತೆ ನಿಮಗೆ, ಮತ್ತೆ ಶಿಫೋನ್ ಬೇಸ್ ಮೇಲೆ ದುಪ್ಪಟ್ಟ. ಪ್ಯೂರ್ ಚಿಕನ್ ಕರಿಯಲ್ಲಿ ನೈರಾ ಕಟ್ ಕೂಡ ಬೇಕಾಗಿದೆ ನಿಮಗೆ, ಡಿಸೈನ್ಸ್ ಬೇಕಾಗಿದೆ. ಮಲ್ಟಿಪಲ್ ಪ್ರಿಂಟ್ ಜೊತೆಗೆ ಮಲ್ಟಿಪಲ್ ಕಾನ್ಸೆಪ್ಟ್ ಕೂಡ ಸಿಗ್ತಾ ಇದ್ದಾವೆ. ಅದು ಎಲ್ಲ ಹೋಲ್ಸೇಲ್ ಅಲ್ಲಿ ನಿಮಗೆ ಬೈ ಮಾಡಬೇಕಾಗಿದೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friends Siddharth Ajit Zone Private Limited ಇಂದ. ಇವತ್ತು ಕಾನ್ಸೆಪ್ಟ್ ಕಾಟನ್ ಬೇಸ್ ಮೇಲೆ, ಸೀಮರ್ ಬೇಸ್ ಮೇಲೆ ಮತ್ತೆ ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ ಸಮ್ಮರ್ ಸೀಸನ್ಗೆ ಏನು ಸ್ಪೆಷಲ್ ಆರ್ಟಿಕಲ್ಗಳು ಬಂದಿದೆ ಅದೇ ಆರ್ಟಿಕಲ್ಗಳು ತಗೊಂಡ್ ಬಂದಿದ್ದೀನಿ. ಯಾಕೆ ಆ ವಿಡಿಯೋ ಲಾಸ್ಟ್ ತಕ್ಷಣ ಇವ್ರು ನೋಡ್ತಾರೆ. ಆ ಥರ ಕಲೆಕ್ಷನ್ ಮತ್ತೆ ಆಫರ್ ರೇಟಲ್ಲಿ ಒಂದು ಐಟಮ್ ಇಟ್ಟಿದ್ದೀನಿ. ಅದನ್ನ ಕೂಡ ನಾನು ಆಫರ್ ರೇಟಲ್ಲಿ ಇನ್ನೂರ ಐದು ರೂಪಾಯಿದು ಐಟಮ್ ಕೂಡ ನಾನು ಲಾಸ್ಟ್ ವಿಡಿಯೋಲಿ ಆ ವಿಡಿಯೋಲಿ ತೋರಿಸ್ತೀನಿ ನಿಮಗೆ. ಮತ್ತೆ ಕಾನ್ಸೆಪ್ಟ್ ನೋಡ್ತಾ ಇದ್ದೀರಾ, ರೆಗ್ಯುಲರ್ ಝೋನ್ ಮೇಲೆ ಅಜಿತ್ ಝೋನ್ ನಾನು ರೆಗ್ಯುಲರ್ ಹೇಳ್ತಾ ಇದ್ದೀನಿ ನಿಮಗೆ. Ajit zone ಫ್ರೆಂಚೈಸಿ ಬೇಸ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಅಜ Ajit zone ರೆಗ್ಯುಲರ್ ಬೇಸಿಸ್ ಮೇಲೆ ಆಲ್ ಇಂಡಿಯಾ ಅಲ್ಲಿ ಸಪ್ಲೈ ಮಾಡ್ತಾ ಇದ್ದಾರೆ. ಏಯ್ಟ್ ಪರ್ಸೆಂಟ್ ಐವತ್ತೆರಡು ಕಂಪನಿಯಲ್ಲಿ ಐವತ್ತೆರಡು ಕಂಪನಿ ಮತ್ತು ಪ್ರೊಸೆಸ್ ವೈಸ್ ಆರ್ಟಿಕಲ್ಗಳು ಇನ್ನೂ ಸಪ್ಲೈಯಿಂಗ್ ಇದಾವೆ. ತರ್ಟಿ ಟೂ ಕಂಟ್ರೀಸ್ ಪ್ಲಸ್ ಮೇಲೆ ಸಪ್ಲೈ ಅಜಿತ್ ಝೋನ್ ಮಾಡ್ತಾ ಇದ್ದಾರೆ. ಆ ಥರ ಪ್ರೀಮಿಯಂ ಫ್ಯಾಬ್ರಿಕ್ ಮೇಲೆ ನ್ಯೂ ಕಾನ್ಸೆಪ್ಟಲ್ಲಿ ನ್ಯೂ ಫ್ಯಾಬ್ರಿಕ್ ಲಾಂಚ್ ಮಾಡಿದ್ದಾರೆ. ಕುರ್ತೀಸಲ್ಲಿ ನ್ಯೂ ನ್ಯೂ ಫ್ಯಾಬ್ರಿಕಲ್ಲಿ ನೀವು ನೋಡ್ತಾ ಇದ್ದೀರಾ. ಆ ಥರ ಪಾರ್ಟಿ ವೇರ್ ಸಮರ್ ಸೀಸನ್ಗೆ ಪಾರ್ಟಿ ವೇರ್ ಕಾನ್ಸೆಪ್ಟಲ್ಲಿ ಓನ್ಲಿ ಫಾರ್ ಶೈನಿಂಗ್ ಮಟೀರಿಯಲ್ ಅದು ಕಾನ್ಸೆಪ್ಟ್ಗಳು ನೋಡ್ತಾ ಇದ್ದೀರಾ. ಪ್ಯೂರ್ ಶಿಫೋನ್ ಬೇಸ್ ಮೇಲೆ ದುಪಟ್ಟ, ಆ ಥರ ದುಪಟ್ಟ ಮತ್ತು ಆ ಥರ ಕಲೆಕ್ಷನ್ ನಿಮಗೆ ಪ್ಯೂರ್ ಬೇಸಿಸ್ ಮೇಲೆ ಆರ್ಟಿಕಲ್ಗಳು ಬೇಕಾಗಿದೆ, ಅದು ಕೂಡ ಸಿಗತ್ತೆ. ನೆಕ್ಸ್ಟ್ ಆರ್ಟಿಕಲ್ಗಳು ಇನ್ನೂ ಯುನಿಕ್ ಆರ್ಟಿಕಲ್ಗಳು, ಯುನಿಕ್ ಫ್ಯಾಬ್ರಿಕ್ ಮೇಲೆ ನ್ಯೂ ನ್ಯೂ ಡಿಸೈನ್ಸ್ಗಳು ಬಂದ್ಬಿಟ್ಟಿದೆ. ಥ್ರೆಡ್ ವರ್ಕ್, ಧಾಗಾ ವರ್ಕ್ ಮತ್ತೆ ನ್ಯೂ ಕಾನ್ಸೆಪ್ಟ್ ಸಿಮರ್ ಬೇಸ್ ಮೇಲೆ ಆರ್ಟಿಕಲ್ಗಳು ಇದಾವೆ. ಆ ಥರ ಲಕ್ನವಿ ಚಿಕನ್ ಕರಿ ಮತ್ತೆ ಹೆವಿ ಬನಾರಸಿ ಕಾನ್ಸೆಪ್ಟ್ ಮೇಲೆ ದುಪಟ್ಟ ಜೊತೆಗೆ ಆರ್ಟಿಕಲ್ಗಳು ಬಂದ್ಬಿಟ್ಟಿದೆ. ಅದು ಎಲ್ಲ ಪರ್ಚೇಸ್ ಮಾಡೋಕ್ಕೆ ಎಲ್ಲಿ ಬರಬೇಕು ಗೊತ್ತಾ ನಿಮಗೆ? ಸೂರತಲ್ಲಿ ಬರಬೇಕಾಗಿದೆ, ಅಜಿತ್ ಝೋನಲ್ಲಿ. ಮತ್ತೆ ಆ ಥರ ಪ್ಯೂರ್ ಮಲ್ ಖಾದಿ ಕಾಟನ್ ಮೇಲೆ ಚಿಕನ್ ಕರಿ ಕಾನ್ಸೆಪ್ಟಲ್ಲಿ ಮತ್ತೆ ಬಲೂನ್ ಸ್ಲೀವ್ಸ್ ಆರ್ಟಿಕಲ್ಗಳು ನೀವು ನೋಡ್ತಾ ಇದ್ದೀರಾ. ಸ್ಲೀವ್ಸ್ ವೈಸ್ ಆರ್ಟಿಕಲ್ಗಳು ಮತ್ತೆ ಚರಿ ಕಾನ್ಸೆಪ್ಟಲ್ಲಿ ಜಿಗ್ಜೆಗ್ ಕಾನ್ಸೆಪ್ಟ್ ಪ್ಯಾಟರ್ನಲ್ಲಿ ನಿಮ್ಗೆ ಆ ಡಿಸೈನ್ ಸಿಗ್ತಾ ಇದ್ದಾವೆ. ಬಾಟಮ್ ಕೂಡ ನೀವು ನೋಡ್ತೀರಾ ಹೆವಿ ಕಾನ್ಸೆಪ್ಟಲ್ಲಿ ಬಾಟಮ್ ಇದ್ದಾವೆ. ಬಾಟಮಲ್ಲಿ ಪೂರ್ತಿ ಡಿಸೈನರ್ ಕಾನ್ಸೆಪ್ಟ್ ಬಂದರೆ ಪ್ಯೂರ್ ಮಲ್ ಬೇಸ್ ಮೇಲೆ ದುಪಟ್ಟ ಇರೋದು. ಆ ಥರ ಕಾನ್ಸೆಪ್ಟ್ ಮೇಲೆ ಮಲ್ ಮೇಲೆ ಕಾಟನ್ ಮೇಲೆ ಯಾವ ಥರ ಆರ್ಟಿಕಲ್ಗಳು ನಿಮಗೆ ಸಿಮ್ ಸಮರ್ ಸೀಸನಲ್ಲಿ ಬೇಕಾಗಿದೆ. ಯೂನಿಕ್ ಮತ್ತು ಮಲ್ಟಿಪಲ್ ಪ್ರಿಂಟ್ ಕೂಡ ಆ ವಿಡಿಯೋಲ್ಲಿ ನಿಮಗೆ ತೋರಿಸ್ತೀನಿ. ಯಾಕೆ ಆ ಥರ ವಿನೆಕಲ್ಲಿ ಕಾನ್ಸೆಪ್ಟ್ಗಳು ಅವೈಲೇಬಲ್ ಇದಾವೆ. ಪ್ಯೂರ್ ಕಾಟನ್ ಬೇಸ್ ಮೇಲೆ ದುಪಟ್ಟ ಮತ್ತೆ ವಿ ನೆಕ್ ಅಲ್ಲಿ ಕಾನ್ಸೆಪ್ಟ್ಗಳು ಬಂದ್ಬಿಟ್ಟಿದೆ. ಮತ್ತೆ ನ್ಯೂ ನ್ಯೂ ಫ್ಯಾನ್ಸಿ ಫ್ಯಾನ್ಸಿ ಪ್ರಿಂಟ್ಸ್ಗಳು ಅವೈಲೇಬಲ್ ಇದಾವೆ ನಿಮಗೆ. ಆ ಥರ ಪ್ಲಾಜೋ ವೆರೈಟಿಯಲ್ಲಿ ನೀವು ಅದು ಇನ್ಸ್ಟಾಗ್ರಾಮ್ ರೀಲ್ ಕೂಡ ಎಲ್ಲ ನೋಡ್ತೀರಾ, ಅದು ಅದೇ ಪ್ರಾಡಕ್ಟ್ ಇರೋದು. ಆ ಥರ ಪ್ರಾಡಕ್ಟ್ ಅಲ್ಲಿ ಡಿಸೈನರ್ ಕಾನ್ಸೆಪ್ಟ್ ಇವಾಗೆ ಕುರ್ತೀಸಲ್ಲಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ ನಾನು. ನೀವು ನೋಡ್ತಾ ಇದ್ದೀರಾ ಕುರ್ತೀಸಲ್ಲಿ ವೆರೈಟಿ ಕೂಡ ಬೇಜಾನಾಗೆ ಇದಾವೆ. ಚಿಕನ್ ಕಾರಿ, ಲಖನವಿ ಮತ್ತೆ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನೈರಾ ಕಟ್ಟಲ್ಲಿ ಕಾನ್ಸೆಪ್ಟ್ ಅವೈಲೇಬಲ್ ಇದಾವೆ. ನೀವು ನೋಡ್ತಾ ಇದ್ದೀರಾ ಪ್ಯೂರ್ ಲಖನವಿ ಕಾನ್ಸೆಪ್ಟ್. ಹಿಂದ್ಗಡೆ ನೀವು ನೋಡ್ತಾ ಇದ್ದೀರಾ ಧಾಗಾ ವರ್ಕ್ದು ಕಾನ್ಸೆಪ್ಟ್ ಇದಾವೆ. ಪ್ಯೂರ್ ಕಾಟನ್ ಬೇಸ್ ಮೇಲೆ ಅಸ್ತರ್ ಬರುತ್ತೆ ನಿಮಗೆ, ಮತ್ತೆ ಶಿಫೋನ್ ಬೇಸ್ ಮೇಲೆ ದುಪ್ಪಟ್ಟ. ಪ್ಯೂರ್ ಚಿಕನ್ ಕಾರಿಯಲ್ಲಿ ನೈರಾ ಕಟ್ ಕೂಡ ಬೇಕಾಗಿದೆ ನಿಮಗೆ ಅವೈಲೇಬಲ್ ಇದಾವೆ. ನಿಮಗೆ ನೈರಾ ಕಟ್ಟಲ್ಲಿ ಪರ್ಟಿಕ್ಯುಲರ್ ಡಿಸೈನ್ಸ್ಗಳು ಎಷ್ಟು ಡಿಸೈನ್ಸ್ ಬೇಕಾಗಿದೆ, ಮಲ್ಟಿಪಲ್ ಪ್ರಿಂಟ್ ಜೊತೆಗೆ ಮಲ್ಟಿಪಲ್ ಕಾನ್ಸೆಪ್ಟ್ ಕೂಡ ಸಿಗ್ತಾ ಇದಾವೆ. ಅದು ಎಲ್ಲ ಹೋಲ್ಸೇಲ್ ಅಲ್ಲಿ ನಿಮಗೆ ಬೈ ಮಾಡಬೇಕಾಗಿದೆ. Hundred and one percent idea ಆಗಬೇಕಾಗಿದೆ ನಿಮಗೆ. ಕಾಟನ್ ಕಾಟನ್ ಬೇಸ್ ಮೇಲೆ ಶರಾರ, ಗರಾರ ಮತ್ತೆ ಯಾವ ಕಾನ್ಸೆಪ್ಟ್ ನಿಮಗೆ ಬೇಕಾಗಿದೆ ಅದು ಎಲ್ಲ ಪ್ಯಾಟರ್ನ್ಸ್ ಡಿಸೈನ್ಸ್ ಕೂಡ ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಬಟ್ ಕಾನ್ಸೆಪ್ಟ್ ವೈಸ್ ಕ್ವಾಂಟಿಟಿ ಹೆಂಗ್ ಹೋಗ್ತಾ ಇದಾವೆ, single single design single single print ಅಲ್ಲಿ ಕಾಟ್ ಸೆಟ್ ಅಲ್ಲಿ ಎಷ್ಟು ಹೆವಿ ಡಿಮಾಂಡ್ ಅಲ್ಲಿ ನಿಮಗೆ ಪ್ರಿಂಟ್ಸ್ಗಳು ನಾನು ತೋರಿಸ್ತೀನಿ. ಮಲ್ಟಿಪಲ್ ಪ್ರಿಂಟ್ ಆರ್ಟಿಕಲ್ಗಳು, ಪ್ಯೂರ್ ಲಿಯೋ ಅಪ್ರೂಟೆಡ್ ಆರ್ಟಿಕಲ್ಗಳು ಪ್ರಿಂಟ್ ಕೂಡ ಹೋಗ್ತಾ ಇದ್ದಾವೆ. ಆ ಥರ ಪ್ರಿಂಟ್ಸ್ ಮತ್ತು ಆ ಥರ ಡಿಸೈನ್ಸ್ಗಳು ಯಾರಿಗೆ ಬೈ ಮಾಡಬೇಕಾಗಿದೆ, ಹೋಲ್ಸೇಲ್ನಿಂದ ಮನೆಯಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಾಗಿದೆ, ಇಲ್ಲಾಂದ್ರೆ ಅಂಗಡಿ ಇಡ್ತಾ ಇದ್ದೀರಾ, ಆನ್ಲೈನ್ ಪರ್ಚೇಸ್ ಮಾಡೋಕ್ಕೆ ಸ್ಕ್ರೀನಲ್ಲಿ ನಂಬರ್ ಇದ್ದಾವೆ. ಇಲ್ಲಾಂದ್ರೆ ಫಸ್ಟ್ ಟೈಮ್ ಸೂರತ್ ಬರ್ತಾ ಇದ್ದೀರಾ, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಮ್ಮ ಕಂಪ್ನಿಯಲ್ಲಿ ವಿಸಿಟ್ ಮಾಡಿ ನಿಮಗೆ ಐಡಿಯಾ ಆಗುತ್ತೆ ಅಜಿತ್ ಝೋನ್ ವುಮನ್ಸ್ದು ಏನೇನು ಪ್ರಾಡಕ್ಟ್ ಡೀಲ್ ಮಾಡ್ತಾ ಇದ್ದ. ಆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಬರೋಣ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ಜೈ ಕರ್ನಾಟಕ.